ಓಂ ನಮಃ ಶಿವಾಯ, ಓಂ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctorvinutharajesh, Star Destiny ವೀಕ್ಷಕರಿಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಇವತ್ತು ತುಂಬ ಅದ್ಭುತವಾಗಿರುವಂತಹ ಮತ್ತು ವಿಶೇಷವಾಗಿರುವಂತಹ ಕಾರ್ಯಕ್ರಮದೊಂದಿಗೆ ನಿಮ್ಮ ಮುಂದೆ ನಾನಿವತ್ತು ಸೊ ಪ್ರತಿ ಯೂಶುವಲ್ ಆಗಿ ನಾನು ಇದನ್ನು ಸುಮಾರು ಜನಗಳ, ಸುಮಾರು ಹೆಣ್ಣು ಮಕ್ಕಳ ಒಂದು ಬೇಡಿಕೆ ಮೇಲೆ ನಾನು ಇವತ್ತಿನ ಒಂದು ಕಾರ್ಯಕ್ರಮನ ಮಾಡ್ತಾ ಇರೋವಂಥದ್ದು. ಸೊ ಏನು ಗಂಡ ಹೆಂಡತಿ ವಶೀಕರಣದ ವಿಚಾರವಾಗಿ. ಸೊ ವಶೀಕರಣ ಅಂತ ಹೇಳುವಂತಹ ವರ್ಡ್ ಇಲ್ಲಿ ನನಗೆ ಏನೋ ಒಂದು ಸ್ವಲ್ಪ ತಪ್ಪು ಅಂತಲೂ ಅನಿಸುತ್ತೆ. ಆದರೆ ಎಲ್ಲ ಬಳಕೆಯಲ್ಲಿ ಹೇಳಬೇಕು ಅಂತಂದರೆ ವಶೀಕರಣ ಅನ್ನುವಂತಹ ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ವಶೀಕರಣ ಅಂತ ಯಾವಾಗ ನಾವು ಅದನ್ನು ಹೇಳಲ್ಲ ಯೂಶುವಲ್ ಆಗಿ. ಸಿ ಗಂಡ ಹೆಂಡತಿ ಅನ್ನುವಂಥ ಸಂಬಂಧದಲ್ಲಿ ಗಂಡ ಹೆಂಡತಿಯರ ಒಂದು ಪ್ರಪ್ರಥಮವಾಗಿರುವಂತಹ ಧರ್ಮ, ಇಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡುವಂಥದ್ದು, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗುವಂಥದ್ದು, ಮತ್ತು ವಿಶೇಷವಾಗಿ ಅವರ ಕರ್ತವ್ಯಗಳನ್ನ ನಿರ್ವಹಿಸುವಂಥದ್ದು. ಸೊ ಏನಾಗುತ್ತೆ, ಎಷ್ಟೋ ಸಲ ಕರ್ತವ್ಯಕ್ಕೂ ಅವರ ಒಂದು ಆಸಕ್ತಿಗೂ ವ್ಯತ್ಯಾಸ ಇರುತ್ತೆ. ಕರ್ತವ್ಯ ಫಾರ್ ಎಕ್ಸಾಂಪಲ್ ಗಂಡನಿಗೆ ನೋಡ್ಕೊಳ್ಳೋಂಥದ್ದು, ಅವ್ರಿಗೋಸ್ಕರ ಅಡುಗೆ ಮಾಡ್ಕೊಡೋಂಥದ್ದು ಇರಬಹುದು, ಅವ್ರಿಗೆ ಏನು ಬೇಕೋ ಆ ರೀತಿಯಲ್ಲಿ ಸಪೋರ್ಟ್ ಕೊಡೋಂಥದ್ದು ಇರಬಹುದು, ಅವೆಲ್ಲ ಕರ್ತವ್ಯ. ನನ್ನ ಮಾತೇ ಕೇಳಲಿ, ನಾನು ಹೇಳ್ದಂಗೆ ಅವನು ಆಡಬೇಕು, ನಾನು ಹೇಳ್ದಂಗೆ ಬರಬೇಕು, ನಾನು ಹೇಳ್ದಂಗೆ ಹೋಗಬೇಕು, ನಾನು ಏನು ಮಾಡ್ ನಾನೇನು ಹೇಳ್ತೀನಿ ಅದನ್ನೇ ಮಾಡಬೇಕು ಅನ್ನುವಂಥದ್ದು ಅವರ ಒಂದು ಕೆಟ್ಟ ದುರಾಲೋಚನೆ ಕೂಡ, ಒಂದು ಆಸಕ್ತಿ ಅಂತಲೂ ಕೂಡ ಹೇಳಬಹುದು. ಕರೆಕ್ಟ್ ಅಲ್ವಾ? ಸೊ ಈ ಕರ್ತವ್ಯಕ್ಕೂ ಮತ್ತು ಇದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಧಾರ್ಮಿಕವಾಗಿ ನೀವು ಕರ್ತವ್ಯದ ವಿಚಾರವಾಗಿ ಹೇಳಬೇಕು ಅಂತಂದಾಗ ನಾನು ಅದನ್ನು ವಶೀಕರಣ ಅಂತ ಹೇಳೋದಿಲ್ಲ. ಸೊ ಯೂಶುವಲ್ ಆಗಿ ಗಂಡ ಹೆಂಡತಿಯರ ಸಂಬಂಧ ಹೇಗಿರಬೇಕು, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರಬೇಕು. ಅದರಲ್ಲೂ ನಾನು ವಿಶೇಷವಾಗಿ ಹೇಳಬೇಕು ಅಂದರೆ ಲೈಫ್ ಪಾರ್ಟ್ನರ್ ಅನ್ನೋದಕ್ಕಿಂತನೂ ಇಬ್ರಿಗೂ ಇಬ್ಬರು ಸಹ ಸೋಲ್ ಮೇಟ್ಸ್ ಆಗಿರಬೇಕು, ಒಬ್ಬರಿಗೆ ಒಬ್ಬರು ಸಪೋರ್ಟ್ ಮಾಡೋಂಗಿರಬೇಕು. ಅವರ ಕೆಲಸಗಳಿಗೆ ಇವರು ಸಹ ಸಪೋರ್ಟ್ ಮಾಡಬೇಕು, ಈಕೆಯ ಕೆಲಸಗಳಿಗೆ ಗಂಡನೂ ಸಹ ಸಪೋರ್ಟ್ ಮಾಡಬೇಕು. ಅವಾಗಲೇ ಖಂಡಿತ ಇಬ್ಬರಲ್ಲೂ ಒಂದು ಏನಂತ ಹೇಳ್ತಾರೆ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಪರ್ಫೆಕ್ಷನ್ ಆಗಿರುವಂತಹ ಲೈಫು, ಆದರ್ಶ ದಂಪತಿಗಳು ಅಂತ ಏನು ಕರಿತೀವಿ ಆ ರೀತಿಯಲ್ಲಿ ನಾವು ತಿಳ್ಕೊಬಹುದು. ವಿಶೇಷವಾಗಿ ಹೆಣ್ಣು ಮಕ್ಕಳು ಸಹ ಕೆಲವು ತಪ್ಪುಗಳನ್ನ ಮಾಡ್ತಾರೆ. ಏನಿರ್ಬೋದು ಕೆಲವು ತಪ್ಪುಗಳು ತಿಳಿಸ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಮತ್ತೆ ಅದಕ್ಕೂ ಯಾವ ರೀತಿಯಲ್ಲಿ ನೀವು ಅದನ್ನ ಒಂದು ಮಂತ್ರಗಳ ಮೂಲಕ, ಒಂದು ಸರಳವಾಗಿರುವಂತಹ ಪರಿಹಾರದ ಮೂಲಕ ನೀವು ಹೇಗೆ ನಿಮ್ಮ ಗಂಡನ ಪ್ರೀತಿಗೆ ಪಾತ್ರರಾಗಬಹುದು. ಅದಕ್ಕೆ ಹೇಳಿದ್ದು ನಾನು ವಶೀಕರಣ ಅಂತ ವರ್ಡ್ ಇಲ್ಲಿ ತಪ್ಪ ಅಂತನೂ ಅನ್ನಿಸ್ಬಹುದು. ಗಂಡನ ಪ್ರೀತಿಗೆ ಪಾತ್ರ ಆಗುವಂಥದ್ದು. ಎಷ್ಟೋ ಸಲ ಹೆಣ್ಮಕ್ಳು ಏನಾಗುತ್ತೆ, ಕಾಲ್ ಮಾಡಿ ಕೇಳ್ಕೊಳ್ತಾರೆ, ಮೇಡಮ್ ನನ್ನ ಗಂಡ ನನಗೆ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅವರು ಸಂಪಾದನೆ ಮಾಡುವಂತಹ ದುಡ್ಡೆಲ್ಲ ನಮಗೆ ಮನೆಗೋಸ್ಕರ ಅಂತ ತರೋದಿಲ್ಲ, ನಾನೊಬ್ಬಳೇ ಸಂಪಾದನೆ ಮಾಡ್ತಿದ್ದೀನಿ, ಮಕ್ಳಿಗೋಸ್ಕರ ನಾನೇ ದುಡ್ದು ಎಲ್ಲ ಪ್ರತಿಯೊಂದು ನಾನೇ ಖರ್ಚನ್ನ ನೋಡ್ಕೋತಾ ಇದ್ದೀನಿ, ತುಂಬಾ ಕಷ್ಟ ಅನ್ಸುತ್ತೆ. ಕೇಳಿದಾಗನೇ ತುಂಬಾ ನನಗೂ ಸಹ ತುಂಬಾ ಬೇಜಾರು ಕೂಡ ಅಂತ ಅನಿಸ್ತು. ಎಷ್ಟು ಕಷ್ಟಪಟ್ಟು ಒಂದು ಮಹಿಳೆ ಕೆಲಸ ಕಾರ್ಯಗಳನ್ನ ಮಾಡಿ ಗಂಡನ ಒಂದಿದ್ದು ಅದೇ ಒಂದು ಸಪೋರ್ಟು ಗಂಡನೂ ಸಹ ಹೆಣ್ಣು ಮಕ್ಕಳಿಗೆ ಅಂದರೆ ಅವರ ಒಂದು ಹೆಂಡತಿಗೆ ಕೊಟ್ಟರೆ ಎಷ್ಟು ತುಂಬಾ ಅಂದರೆ ಕೇಳೋದಕ್ಕೇ ತುಂಬ ಖುಷಿ ಅಂತ ಅನ್ಸುತ್ತೆ, ಎಷ್ಟು ಸಹಾಯ ಆಗುತ್ತೆ ಅಲ್ವಾ? ಸೊ ಸಹಾಯ ಅನ್ನೋದಕ್ಕಿಂತ it's is ಕರ್ತವ್ಯ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಎಲ್ಲಿ ಬ್ರೇಕ್ ಆಗಿರುತ್ತೆ ನೀವು ಇದನ್ನು ನೋಡ್ಕೊಳ್ಳಿ, ಅನಾಲಿಸಿಸ್ ಮಾಡ್ಕೊಳ್ಳಿ. ಸಿ ನಿಮ್ಮ ಸದ್ಬಳಕೆ ಸದ್ಭಾವನೆಗಳಿದ್ದಾಗ ಮಾತ್ರ ನೀವು ಇದನ್ನು ಖಂಡಿತ ಈ ಒಂದು ನಾನು ಹೇಳ್ತಿರೋಂತಹ ಸರಳ ಪರಿಹಾರನ ನೀವು ಮಾಡುವಂತಹದ್ದು. ಮತ್ತು ಮಾಡಬೇಕಾಗಿರುವಂತಹ ದಿನ ಯಾವಾಗ, ಯಾವತ್ತು ಮಾಡಬೇಕು, ಯಾವತ್ತಿಂದ ಪ್ರಾರಂಭ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದು ನಾನು ನಿಮ್ಮಲ್ಲಿ ಕನ್ಸಲ್ಟೇಷನ್ ತೊಗೋಬೇಕು, ಅಪಾಯಿಂಟ್ಮೆಂಟ್ ಮೂಲಕ ನೀವು ಖಂಡಿತ ನನ್ನನ್ನು ಭೇಟಿ ಆಗ್ಬೋದು, ಡೈರೆಕ್ಟಾಗೂ ಬರ್ಬೋದು, ಫೋನಲ್ಲೂ ಸಹ ಕೇಳ್ಕೊಬೋದು. ಅದಕ್ಕಿಂತ ಮುಂಚೆ ನೀವು ಸ್ಕ್ರಾಲ್ ಆಗ್ತಂಥ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ಅಪಾಯಿಂಟ್ಮೆಂಟ್ಸ್ ತೊಗೋಬೋದು ಅಂತ ಹೇಳಿ. ಮತ್ತು ಅದಕ್ಕೂ ಅಷ್ಟೇ ನೀವು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಪ್ರಶ್ನೆಗಳೇನಾದ್ರೂ ಖಂಡಿತ ಕಮೆಂಟ್ಸ್ ಮಾಡಿ, ಸಾಧ್ಯ ಆದಾಗ ನಾನು ಖಂಡಿತ ನಿಮಗೆ ರೆಸ್ಪಾನ್ಸ್ ಮಾಡ್ತೀನಿ. ಸಿ ನಿಮಗೆ ನಿಮ್ಮ ಒಂದು ಸರಳ ಪರಿಹಾರ ಅಂದರೆ ನಿಮ್ಮ ಒಂದು ಸಮಸ್ಯೆಗಳಿಗೇನೆ ಸರಳವಾಗಿ ಪರಿಹಾರ ಆಗಲಿ ಅನ್ನೋದಕ್ಕೋಸ್ಕರನೇ ಮಾಡ್ತಾ ಇರುವಂಥದ್ದು. ಸೊ ಯಾವುದೇ ರೀತಿಯಾದ ಪ್ರಶ್ನೆಗಳು ಸರಳವಾಗಿರುವಂಥದ್ದು ಕೇಳುವಂಥದ್ದು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ನಿಮಗೆ ರಿಪ್ಲೈ ಮಾಡ್ತೀನಿ. ಅದು ಬಿಟ್ಟು ನೀವು ನನ್ನ ಒಂದು ಸಮಸ್ಯೆಗಳು ಜಾತಕ ವಿಶ್ಲೇಷಣೆ ಮಾಡಿ ಮಾಡಬೇಕು ಅಂದರೆ ಹನ್ನೊಂದು ಗಂಟೆಯಿಂದ ಎಂಟು ಗಂಟೆಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಅಸಿಸ್ಟ್ ಮಾಡ್ತಾರೆ ಯಾವ ರೀತಿಯಲ್ಲಿ ನೀವು ನಮ್ಮ ಹತ್ರ ಅಪಾಯಿಂಟ್ಮೆಂಟ್ಸು ತೊಗೊಳ್ಬಹುದು ಅಂತ ಹೇಳಿ. ಸೊ ಎರಡನೇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಎಲ್ಲ ಪೇಜಸ್ಗೂ ಲೈಕ್ ಮಾಡಿ. ಮುಂಬರುವಂಥ ದಿನಗಳಲ್ಲಿ ಇದೇ ರೀತಿಯಾದ ಸರಳ ಪರಿಹಾರಗಳು ನಿಮಗೆ ರೀಚ್ ಆಗಬೇಕು. ಸೊ ನಿಮ್ಮ ಒಂದು ರಿಕ್ವೆಸ್ಟ್ ಮೇಲೆ ನಾನು ಮಾಡ್ತಾ ಇರುವಂಥದ್ದು ಅಂತ ನಾನು ನಿಮಗೆ ಹೇಳಿದೆ. ಸೊ ವಿಶೇಷವಾಗಿ ಹೆಣ್ಣು ಮಕ್ಕಳು ಮಾಡ್ತಾರಂಥ ಕೆಲವು ತಪ್ಪುಗಳು. ಹೆಣ್ಣು ಮಕ್ಕಳು ಮದುವೆ ಆಗಿರ್ತಾರೆ, ಮದುವೆ ಆದಮೇಲೆ ಎಷ್ಟೋ ಜನ ಎಷ್ಟೋ ಅಂದರೆ ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ಪ್ರತಿಯೊಂದು ಹೆಣ್ಣು ಮ ಹೆಣ್ಣು ಮಗಳು ಸಹ ಸಿಂಧೂರ ಇಡುವಂತಹ ಒಂದು ಪದ್ಧತಿ ಇದೆ. ಸೊ ಎಷ್ಟು ಜನ ಅದನ್ನು ಫಾಲೋ ಮಾಡ್ತೀರಾ? ತುಂಬಾ ಕೆಲವು ಜನ. ನಾರ್ತ್ ಇಂಡಿಯಾದಲ್ಲಿ ತುಂಬ ಫೇಮಸ್ ಇದೆ. ಮತ್ತು ಪ್ರತಿಯೊಂದು ಹೆಣ್ಣು ಮಗಳು ಮದುವೆ ಆಗಿದ ತಕ್ಷಣ ಸಿಂಧೂರ ಇಡುವಂಥದ್ದು, ಮತ್ತು ತಲೆಗೆ ಒಂದು ಬಟ್ಟೆನ ಇದು ಹಾಕೊಳ್ಳುವಂಥದ್ದು, ಆ ರೀತಿ. ಇಲ್ಲಿ ಸೌತ್ ಇಂಡಿಯಾದಲ್ಲಿ ಅಷ್ಟೆಲ್ಲ ಇಲ್ಲ, ಬಟ್ಟೆ ಹಾಕೊಳ್ಳುವಂಥದ್ದು ತಲೆ ಮೇಲೆ ಆ ಥರ ಎಲ್ಲ ಯಾವುದೂ ಇರಲ್ಲ. ಆದರೆ ಸಿಂಧೂರ ಹಾಕೊಳ್ಳುವಂಥದ್ದು, ಸಿಂಧೂರ ಧರಿಸುವಂಥದ್ದು ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಎಷ್ಟು ಜನ ಮಾಡ್ತೀವಿ ಅಲ್ವಾ? ತುಂಬಾ ಕಡಿಮೆ ಜನ. ಮುಷ್ ವಿಶೇಷವಾಗಿ ನಿಮ್ಮ ನೀವು ತಯಾರಾದಾಗ ಅಂದರೆ ಪ್ರತಿದಿನ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ನೀವು ರೆಡಿ ಆದಾಗ ನೀವು ಬೊಟ್ಟಿಟ್ಕೊಂಡು ಹಣೆಗೆ ಕ ಖಂಡಿತ ಕುಂಕುಮ ಇಟ್ಕೊಳ್ಳುವಂಥದ್ದು ಪ್ರತಿಯೊಂದು ಮಹಿಳೆಯೂ ಮದುವೆ ಆದಮೇಲೆ ಸಹಜ, ಅಂದರೆ ಸರ್ವೇ ಸಾಮಾನ್ಯವಾಗಿ ಮಾಡಬೇಕಾಗಿರುವಂಥದ್ದು. ಎಷ್ಟೋ ಜನ ಕುಂಕುಮನೇ ಇಟ್ಕೊಳ್ಳೋದಿಲ್ಲ ಹಣೆಗೆ, ಕರೆಕ್ಟ್ ಅಲ್ವಾ? ಇವೆಲ್ಲ ಇಲ್ಲ ಅಂತ ಅಂದಮೇಲೆ ಖಂಡಿತ ಗಂಡನ ಒಂದು ಪ್ರೀತಿಗೆ ಯಾವ ರೀತಿ ಪಾತ್ರರಾಗ್ತಾರೆ? ಮಾಡಬೇಕು. ಯಾಕೆ ಆಚರಣೆ ಬಂದಿರೋದು ನಮಗೆ ಸನಾತನ ಧರ್ಮದಲ್ಲಿ? ಈ ಆಚಾರ ವಿಚಾರಗಳು ಏನಕ್ಕೋಸ್ಕರ ಬಂದಿರೋಂಥದ್ದು ಹೇಳಿ? ಇವೆಲ್ಲ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳಿ ಗಂಡನ ಒಂದು ಪ್ರೀತಿ ಪಾತ್ರಕ್ಕೆ ಇದಾಗುತ್ತೆ, ಸರಿಸಮ ಆಗುತ್ತೆ ಅನ್ನೋದಕ್ಕೋಸ್ಕರನೇ ಇವೆಲ್ಲ ಆಚಾರ ವಿಚಾರಗಳು ಬಂದಿರೋಂಥದ್ದು. ಬಟ್ ಎಷ್ಟು ಜನ ಫಾಲೋ ಮಾಡ್ತೀವಿ? ಮಾಡಲ್ಲ ಅಲ್ಲ. ಸೊ ಹಾಗಾಗಿನೇ ಇದನ್ನೆಲ್ಲ ನೀವು ಫಾಲೋ ಮಾಡುವಂಥದ್ದು. ಇದ್ದೇ ಈ ಸರಳ ಪರಿಹಾರನೇ ಮಾಡ್ಕೊಳ್ಳಿ. ನಿಮ್ಮ ಗಂಡ ನೋಡಿ ನಿಮ್ಮ ಒಂದು ಮಾತಿಗೆ ಇಲ್ಲ ಅನ್ನೋಂಗಾಗೋದಿಲ್ಲ. ಸರಳವಾಗಿ ನೀವು ಪ್ರತಿನಿತ್ಯ ಮಾಡ್ತಾ ಬಂದಿದ್ದಂಗೆ ಗ್ರ್ಯಾಜುವಲ್ ಆಗಿ ನಿಮ್ಮ ಹಸ್ಬೆಂಡ್, ನಿಮ್ಮ ಗಂಡ ನಿಮಗೆ ಆಟೋಮೆಟಿಕ್ ಆಗಿ ನಾನು ಹೇಳಿದ್ರೆ ವಶೀಕರಣ ಅನ್ನುವಂತಹ ವರ್ಡ್ ಸೊ ಕೇಳೋಕ್ಕೆ ಪ್ರಾರಂಭ ಮಾಡ್ತಾರೆ, ನಿಮ್ಮ ಮಾತನ್ನ ಕೇಳೋಕ್ಕೆ ಪ್ರಾರಂಭ ಮಾಡ್ತಾರೆ. ಹೌದು, ನನ್ನ ಹೆಂಡತಿ ಹೇಳ್ತಾರಂಥದ್ದು ನಿಜ ಅಂತ ನಿಮ್ಮ ಮಾತಿಗೆ ಒಂದು ಒಂದು ಅಟ್ಲೀಸ್ಟ್ ಪಾಯಿಂಟ್ ಕೊಡ್ತಾರೆ. ಆದರೆ ಇವಾಗ ಏನಾಗ್ತಿರುತ್ತೆ, ಅವ್ರು ನಿಮ್ಮ ಮಾತೇ ಕೇಳ್ತಾ ಇರೋದಿಲ್ಲ. ನೀವೇನಾದರೂ ಹೇಳಿದ್ರೆ ಹೀಗಿದೆ ಹಾಗಿದೆ ಅಂತ ಹೇಳಿದ್ರೆ ಏನು ಹೇಳ್ತಾರೆ, ಹ್ಞೂ ಆಯಿತು ನೋಡೋಣ ಮಾಡೋಣ ಆಯಿತು ಅನ್ನೋ ಥರ ಮಾತಾಡ್ತಾರೆ. ಬಟ್ ಇವೆಲ್ಲ ನಾನು ಹೇಳ್ತಂಥ ಸರಳ ಪರಿಹಾರ ನೀವು ಮಾಡ್ತಾ ಇದ್ರೆ ಖಂಡಿತ ಅವರು ನಿಮ್ಮ ಮಾತು ಕೇಳ್ತಾರೆ. ಸೊ ವಿಶೇಷವಾಗಿ ಹೆಣ್ಣು ಮಕ್ಕಳು ಪ್ರತಿನಿತ್ಯ ಸ್ನಾನ ಮಾಡುವಂಥದ್ದು ಖಂಡಿತ ಎಸ್. ಮಾಡಾದ್ಮೇಲೆ ನೀವು ರೆಡಿ ಆಗ್ತೀರಾ. ಸೊ ರೆಡಿ ಆದಾಗ ಕುಂಕುಮ ಇಟ್ಕೊಂಡಾಗ ಹಣೆಗೆ ಹೆಣ್ಣು ಮಕ್ಕಳು ಇಲ್ಲಿ ಸೌತ್ ಇಂಡಿಯಾದಲ್ಲಿ ಹೆಚ್ಚಾಗಿ, ಅಂದರೆ ನಾವು ಸ ಧರ್ಮ ಏನು ಧರ್ಮಾಚರಣೆಯಲ್ಲಿ ಸೌತ್ ಇಂಡಿಯಾದಲ್ಲಿ ಹೆಚ್ಚಾಗಿ ತಾಳಿಗೆ ಅರಿಶಿನ ಕುಂಕುಮ ಇಟ್ಕೊಳ್ಳುವಂಥದ್ದು. ಅದು ಯಾವಾಗ ಯಾರಾದರೂ ನಿಮಗೆ ಅರಿಶಿನ ಕುಂಕುಮಕ್ಕೆ ಕರೆದಾಗ ಮಾತ್ರ ಮಾಡ್ತೀರಾ, ಬೇರೆ ಸಮಯದಲ್ಲಿ ಮಾಡೋದಿಲ್ಲ. ಆದರೆ ಪ್ರತಿನಿತ್ಯ ನಿಮ್ಮ ತಾಳಿಗೆ ಅಥವಾ ಸಿಂಧೂರದ ಬಳಕೆನ ನೀವು ಪ್ರಾರಂಭ ಮಾಡ್ತಾ ಇದ್ರೆ ಖಂಡಿತ ಸಿಂಧೂರನ ಇಟ್ಕೊಳ್ಳುವಂಥದ್ದನ್ನು ಮಾಡಿ. ಪ್ರತಿನಿತ್ಯ ನೀವು ಅದನ್ನು ಹಚ್ಕೊಳ್ಳುವಾಗ ಆ ಕುಂಕುಮನ ಐದರ್ ಸಿಂಧೂರ ಅಂದರೆ ಹಣೆಗೆ ಆಗಿರಬಹುದು ಅಥವಾ ನೀವು ತಾಳಿಗೆ ಇಟ್ಕೊಳ್ತಾ ಇರಬಹುದು. ಆ ಕುಂಕುಮ ಇಟ್ಕೊಳ್ಳುವಾಗ ಓಂ ಹ್ರೀಂ ಶ್ರೀಂ ಅಂತ ಹೇಳಿ ನಿಮ್ಮ ಗಂಡನ ಹೆಸರನ್ನ ಹೇಳ್ಕೊಂಡು ಏಳು ಸಲ ಅದನ್ನು ಹೇಳ್ಕೋಬೇಕು. ಓಂ ಹ್ರೀಂ ಶ್ರೀಂ ನಿಮ್ಮ ಗಂಡನ ಹೆಸರು ಹೇಳ್ಕೊಂಡು ಹೇಳ್ಕೊಳ್ತಾ ನೀವು ಅದನ್ನು ಇಟ್ಕೋಬೇಕು. ಮೇಡಮ್ ಜೋರಾಗಿ ಹೇಳಬೇಕಾ, ಎಲ್ರಿಗೂ ಕೂಗೋ ಥರ ಹೇಳಬೇಕಾ, ಕೇಳಿಸೋ ಥರ ಹೇಳಬೇಕಾ? ನೋ, ಮನಸಾರ ಮನಸ್ಸಲ್ಲೇ ಹೇಳ್ಕೋಬಹುದು. ಸೊ ಯಾರೇ ಇಲ್ಲ ನಾನು ಹೇಳ್ಕೋಬಹುದು, ಜೋರಾಗಿ ಹೇಳ್ಕೊಳ್ಳಿ, ಸಮಸ್ಯೆ ಇಲ್ಲ. ಸೊ ಮನಸಾರ ಹೇಳ್ಕೊಳ್ಳಿ, ಅದನ್ನು ಕೂಡ ಸಾಧ್ಯತೆ ಆಗುತ್ತೆ. ಏಳು ಸಲ ಪ್ರತಿನಿತ್ಯ ಪ್ರತಿದಿನ ಮಾಡ್ತಾ ಬನ್ನಿ. ಆಲ್ರೆಡಿ ಕೇಳ್ತಾ ಇದ್ದಾರೆ ಮೇಡಮ್, ಮಾಡಬಹುದಾ? ಖಂಡಿತ ಮಾಡಬಹುದು, ಖಂಡಿತ. ಇದು ನಾನು ಹೇಳ್ತಾ ಇರೋಂಥದ್ದು ವಶೀಕರಣ ವಶೀಕರಣ ಅಲ್ಲ ಅನ್ನೋದಕ್ಕಿಂತನೂ ನಿಮ್ಮ ಗಂಡನ ಗಂಡ ಹೆಂಡತಿ ಸಂಬಂಧ ಶಾಶ್ವತವಾಗಿ ಉಳಿಯೋದಕ್ಕೆ, ಪ್ರೀತಿ ಪಾತ್ರವಾಗಿ ಉಳಿಯೋದಕ್ಕೆ, ಹೆಚ್ಚು ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗೋದಕ್ಕೆ. ಸೊ ಇದನ್ನು ಮಾಡ್ತಾ ಬನ್ನಿ, ಖಂಡಿತ ಸರಳ ಪರಿಹಾರ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ತಾ ಇದ್ದ ಖಂಡಿತ ಮಾಡ್ತೇನೆ ಅಂತ ನಾನು ಭಾವಿಸ್ತಾ ಇವತ್ತಿನ ಒಂದು ಕಾರ್ಯಕ್ರಮ ಮುಗಿಸೋಣ. ಪ್ರಾರಂಭ ಮಾಡಬೇಕಾಗಿರುವಂತಹ ದಿನ ನಾನು ಹೇಳ್ ಹೇಳೋದನ್ನು ಮರ್ತಿದ್ದೆ. ನೀವು ಇದನ್ನು ಬುಧವಾರದಿಂದ ಪ್ರಾರಂಭ ಮಾಡಬಹುದು. ಬೆಳಿಗ್ಗೆ ನೀವು ಸ್ನಾನ ಮಾಡಿ ತಯಾರಾಗಿ ತಯಾರಾಗುವ ಸಮಯದಲ್ಲಿ ಅದನ್ನು ಹೇಳ್ಕೊಂಡು ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.